ನೋಡಿ, ಮಧುಮಲೆಯಲ್ಲಿರ್ತಕ್ಕಂಥ ಆನೆ ಇದು. ಅಯ್ಯೋ, ನಮ್ಮ ತಕ್ಕೆ ಬರ್ತದಲ್ಲಪ್ಪ. ಹಾಂ, ನಮ್ಮ ಕಡೆನೇ ಬರ್ತೈತೆ ಮಧುಮಲೆ ಆನೆ. ವಾವ್, ಬ್ಯೂಟಿಫುಲ್ ಬ್ಯೂಟಿಫುಲ್, ತುಂಬ ಚೆನ್ನಾಗಿದೆ, ತುಂಬ ತುಂಬ ಚೆನ್ನಾಗಿದೆ.
ನೋಡಿ ಚೈನ್ ಎಳ್ಕೊ ಬರ್ತಾ ಇದೆ.
ಒಳ್ಳೆ ವ್ಯೂ ಸಿಕ್ತು ಬಂಧುಗಳೇ. ದಯವಿಟ್ಟು ಇದಕ್ಕೊಂದು ಲೈಕ್ ಕೊಡಿ, ಈ ಆನೆಗೆ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ. Wow, super super. Wow, ಇನ್ನೂ ಒಂದು ಕಾಲು ಗಂಟೆ ಇಲ್ಲಿ ವೀಡಿಯೋ ಮಾಡ್ಬೋದು ಅನ್ಕೋತೀನಿ. ಓ, ಇಲ್ಲೆಲ್ಲ ನೋಡಿ ಫಾರೆಸ್ಟ್ ಇಲಾಖೆಯವರು ಇದ್ದಾರೆ, ಅರಣ್ಯ ಇಲಾಖೆಯವರು. ಸೊ ಮಧುಮಲೆ ಆನೆ ಇದು. Very nice, very nice. So ನನಗೆ ಒಂದು ಸ್ಟೋರಿ ಹೇಳಿದ್ರು ಬಂಧುಗಳೇ ಈಗ ತಾನೆ, ಈ ಥರ ಆನೆ ಏನು ಈ ಒಂದು ಮಧುಮಲೆ ಆನೆ ಏನಿದೆ, ಇಲ್ಲಿ ಒಬ್ಬರ ವಯಸ್ಸಾದಂಥವರು ಈ ಒಂದು ಆನೆನ ಸಾಕಿದ್ದಾರೆ. ಸೊ ಚಿಕ್ಕ ಮರಿಯಿಂದ ಸಾಕಿದ್ದಾರೆ. ಈ ಆನೆ ಏನು ಈ ಆನೆ ಸಂಬಂಧಿತವಾಗಿ ನರೇಂದ್ರ ಮೋದಿಯವರು ಇಲ್ಲಿಗೆ ಬಂದು, ಈ ಮಧುಮಲೆಗೆ ಬಂದು ಇಲ್ಲಿ ಇದು ಕೊಟ್ಟಿದ್ದಾರೆ ಅಂತ, ಏನದು ಪ್ರಶಸ್ತಿ ವಿತರಿಸಿದ್ದಾರೆ ಅಂತ. ಒಂದಷ್ಟು ಫೋಟೋ ಹೊಡ್ಕೊಳ್ಳಿ ಮದೇವ. ಏನು ಇವ್ರು ಹಿಂಗೆ ಬರ್ತಾರ? ಮೆಕ್ಯಾನಿಕ?
ಸ್ನೇಹಿತರವರು
ಹೌದಾ? ಓಕೆ, ಆನೆ ಮಾವತ್ರ? ಏ ಇಲ್ಲ.
ಇಲ್ಲ ಮೆಕ್ಯಾನಿಕ್.
ಹಾಂ, ಬನ್ನಿ ಬರೋಣ, ಇಲ್ಲೇ ಇರ್ತೀವಿ ಇಲ್ಲೇ. ಓಕೆ, ಮಧುಮಲೆಗೆ ಆಗಮಿಸಿದ್ದೀವಿ ಬಂಧುಗಳೇ. ಸೊ ಇಲ್ಲೆಲ್ಲರೂ ವಾಹನ, ನನ್ನ ದ್ವಿಚಕ್ರ ವಾಹನ ಪಾರ್ಕಿಂಗ್ ಮಾಡ್ತೀವಿ. ಓ, ಯಾವಾಗಲೂ ನೋಡಿ ಟೈಗರ್ ಊಟಿ. ಓ, ಲೆಫ್ಟ್ ಹೋದ್ರೆ ಊಟಿ ಮದೇವ್.
ರೈಟ್ ಬಂದ.
ಇದು ಮಸನಗುಡಿ ಅನ್ಕೊಂಡು ಹೋಗ್ತದೆ. ಇದು ಎಲ್ಲೋ ಇದು ಅನ್ಸುತ್ತೆ ಸಫಾರಿ ಸ್ಪಾಟ್ ಇದು.
ಹಾಂ
ಹಾಂ, ಈಗ ಮಧುಮಲೆ ಯಾವುದು ಅಂತ ಕೇಳ್ಕೊಬೇಕಲ್ಲ ನಮ್ಮ. ಬನ್ನಿ, ಸ್ವಲ್ಪ ಮುಂದಕ್ಕೆ ಹೋಗಿದ್ದು. ಮಧುಮಲೆ ಯಾವುದು ಅಂತ ಒನ್ ವೇ ಇದು ಮದೇವ್, ಒನ್ ವೇ, ಒನ್ ವೇ.
ಹಾಂ
ಇದು ಮೋಟರ್ ಸೈಕಲ್ 20 ರುಪೀಸು, ಜೀಪು. ನಮ್ಮ ಹೋಗೋದು ಬೇಡ ಅನ್ಕೋತೀನಿ ಮದೇವ್. ಎಲ್ಲಿಗೆ ಹೋಗೋದು? ಇದು ಮಧುಮಲೆ ಇದೇ ಆದರೆ ಹೋಗೋದು ಬೇಡ. ಏನು ಮದೇವ್?
ಹಾಂ
ಗಾಡಿ ಇಲ್ಲೆಲ್ಲ ಪಾರ್ಕಿಂಗ್ ಮಾಡ್ಕೊಂಡು.
ನಿಮಗೆ ಮುಂದೆ ಹಾಕೋದು.
ಈ ರೂಟ್ ಎಲ್ಲೋ ಹೋಗುತ್ತೆ, ಯಾವ ಪುರಮ್ ಅಂತ ಇದೆಯಲ್ಲ ಅಲ್ಲಿ ಹೋಗುತ್ತೆ ಅಲ್ಲ.
ಹಾಂ, ನಾವು ಕೇಳೋಣ ಇಲ್ಲಿ ಫಸ್ಟ್ ಅದು ವಿಷಯ ತಿಳ್ಕೋಬೇಕು ನಾವು, ಮಧುಮಲೆ ಯಾವುದು ಅಂತ.
ಅದು ಆನೆ ಏರ್ಸು ಪ್ಲ್ಯಾನ್ ಮಾಡೋರೆ ಅಂತಾಗದೆ ಅದಕ್ಕೆ ಒಂಟೈ.
ಓ, ಇಲ್ಲಿಗೆ.
ಹ್ಞೂ, ಅದಕ್ಕೆ ಅದು ಕಾಪಾಡ್ಕೊಂಡು ಹೋಗ್ಬಿಡ್ತದು.
ಓ ಸರ್, ಮಧುಮಲೆ ಯಾವುದು ಇದೆಯಾ?
ಇದೇ ಮದುಮಲೆ. ಹಾಂ, ಸರಿ ಸರಿ, ಅದಕ್ಕೆ.
ಓಕೆ ಓಕೆ ಓಕೆ, ನಾವು ಮಧುಮಲೆ ನೋಡೋಕ್ಕೆ ಅಂತ ಬಂದ್ವಿ. ಇಲ್ಲೇನಾದ್ರು ತಿನ್ನೋಣ ಒಂದು ಸ್ವಲ್ಪ. ಇಂಡ್ಕೋ, ಎಸ್, ಏನೋ ಇದೆ ಇಲ್ಲಿ. ಇಂಡ್ಕೋದಲ್ಲಿ ಏನೋ ಇದೆ, ನಾವು ಸ್ವಲ್ಪ ಹಿಂಡ್ಕೋತೀವಿ ಇಲ್ಲಿ. ಕಾಫಿಯ ಟೀ ಏನೋ. ಎಸ್, ಮಧುಮಲೆ ಬಂಧುಗಳೇ ಇದು. ಅದೇ ಆನೆ ಮದೇವ್
ಹಾಂ, ಏರ್ಸು ಪ್ಲ್ಯಾನ್ ಮಾಡೋರೆ, ಅದಕ್ಕೆ ಅದು ಕಾಪಾಡ್ಕೊಂಡು ಹೋಗ್ಬಿಡ್ತು.
ನೋಡಿ. ಆನೆನ ಕರ್ಕೊಂಡೋಗೋಕ್ಕೆ ಅದು ಎಲ್ಲಿಯೋ ನೋಡಿ, ಮಧುಮಲೆ ಟೈಗರ್ ರಿಸರ್ವ್ ಕನ್ನಡ ಎಲ್ಲಿಗೆ ಸ್ಥಳಾಂತರ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಫಾರೆಸ್ಟ್ ಇಲಾಖೆಯವರು. ಬಟ್ ಅದು ಬಂದು ಹತ್ತಿಲ್ಲ, ಹೊರಟೋಯ್ತು ಅದು ನುಕ್ಕೊಂಡು, ಏಯ್ ಹೋಗು ನಾವು ಹೋಗಲ್ಲ ಅಂದ್ಬಿಟ್ಟು. ಒಂದು ವೇಳೆ ಈ ಒಂದು ಆನೆ ಸ್ಥಳಾಂತರ ಮಾಡ್ತಕ್ಕಂಥ ಒಂದು ವಿಡಿಯೋ ಸಿಕ್ಕರೆ ಸಮರ್ಪಣೆ ಮಾಡ್ತೀನಿ. ನೋಡಿ, ಎಲ್ಲ ಹತ್ಸಕ್ಕೆ ನೋಡ್ತಾ ಇದ್ದಾರೆ, ಆಗ್ತಾ ಇಲ್ಲ.
டீ கொடுக்கா. காவேரி பொம்மையா இருக்கா?
எங்க பாடினா
அவங்களுக்கு ஒரு பார்சல் இருக்கு, போன் சுவிட்ச் ஆஃப். தகவலை தெரிவிக்கவும்.
<laughs> ಮಧುಮಲೈ, ಎಸ್, ನಾವು ಮಧುಮಲೆ ಬರೋದಕ್ಕೂ ನಮ್ಗೆ ಆನೆ ಸೀನ್ ಸಿಗೋಕ್ಕೂ ಸರಿ ಆಯಿತು.
ஓகே,
ಸೊ ಇದುವೇ ಮಧುಮಲೆ ಬಂಧುಗಳೇ. ಸೊ ಮಧುಮಲೆ ಬಹಳ ಚೆನ್ನಾಗಿದೆ ನೋಡಿ. ಪಕ್ಕದಲ್ಲೇ ಒಂದು ಹೊಳೆ ಇದೆ, ಹಳ್ಳ ಇದೆ, ತುಂಬ ಚೆನ್ನಾಗಿದೆ. ಇಲ್ಲಿ ನೋಡೋಂಥ ಸ್ಥಳ ಏನಂತ ಗೊತ್ತಿಲ್ಲ, ಒಟ್ಟು ವಿಚಾರ ಮಾಡಿ ನೋಡ್ತೀವಿ. ಇದು ಮಧುಮಲೆ. ಓಹೋಹೋ, ಆನೆ ಎಸ್ಕೇಪ್ ನೋಡಿ, ಆ ಕಡೆ ಹೊರ್ಟೋಯ್ತು. ಆನೆನ ಹತ್ಸೋದಕ್ಕೆ ಪ್ರಯತ್ನ ಮಾಡಿದ್ರು, ಹತ್ತಲಿಲ್ಲ ಅದು. ಹಾಂ ಹಾಂ, ಬನ್ನಿ ಮತ್ತೆ
காவேரி பொன்னியா? அப்ப எங்கிட்ட பேசினா சோம்பேறியா?
உங்களோட பேசினா எல்லாம் சோம்பேறி ஆயிடுவாங்க.
ಅಕ್ಕ. ಏನದೇ tea ಕಾಫಿಯಾ?
Tea coffee
ரெண்டு டீ குடிங்க.
ரெண்டு டீயா?
ಹ್ಞೂ.
இல்ல, நான் ஜாஸ்தி பேசுறது இல்லை.
அப்படியா?
140 ரூபா அமௌண்ட்டு.